ಆತ್ಮೀಯ ನಾಲ್ಕು ಸಾರಿಗೆ ನಿಗಮದ ನೌಕರ ಬಂಧುಗಳೇ, ನಮಸ್ಕಾರ. ಬಂಧುಗಳೇ, ಈ ವಿಡಿಯೋ ಮಾಡ್ತಾ ಇರೋ ಉದ್ದೇಶ ಏನಪ್ಪ ಅಂತಂದರೆ, ನೋಡಿ, ಡಿಸೆಂಬರ್ 31ನೇ ತಾರೀಕು ಮುಷ್ಕರ ಕರೆ ಕೊಟ್ಟಿದ್ದಂಥದ್ದು. ಏನೋ ಸಾರಿಗೆ ಸಚಿವರು ಮಾತುಕತೆಗೆ ಕರಿತೀವಿ ಸಂಕ್ರಾಂತಿ ಆದಮೇಲೆ ಅನ್ನೋ ವಿಚಾರದಲ್ಲಿ ಸನ್ಮಾನ್ಯ KSRTC MD ಅವರು ಪತ್ರ ಕಳಿಸಿದ್ದಾರೆ. ಆದ್ದರಿಂದ ನಾವು ವಾಪಸ್ ಪಡೆದಿದ್ದೀವಿ ಅಂತೇಳಿ ತೆಗೆದು ವಾಪಸ್ ಪಡೆದ್ರು ಜಂಟಿ ಸಂಘಟನೆಯವರು. ಇತಿಹಾಸದಲ್ಲೇ ಮಾತುಕತೆ ಮಾಡ್ದಲೇ ವಾಪಸ್ ತಗೊಂಡಿರುವಂಥ ವಿಚಾರ ಇಲ್ಲ. ಆದರೆ ಅವರೊಂದು ಪತ್ರ ಕಳಿಸಿದ್ರು ಅನ್ನೋಂಥ ಸುದ್ದಿ ಮೇಲೆ ಇವತ್ತು ವಾಪಸ್ ತಗೊಂಡ್ರು. ವಾಪಸ್ ತಗೊಂಡ ನಂತರ ಈಗ ಒಂದೂವರೆ ತಿಂಗಳು ಆಗ್ತಾ ಇದೆ. ಇವತ್ತು ಅಲ್ಲೇ 11ನೇ ತಾರೀಕು, ಇನ್ನೇನೊಂದು 2-3 ದಿನ ಹೋದರೆ ಒಂದೂವರೆ ತಿಂಗಳಾಗುತ್ತೆ. ಆದರೆ ಇದುವರೆಗೂ ಸರ್ಕಾರ, ಸನ್ಮಾನ್ಯ ಮುಖ್ಯಮಂತ್ರಿಗಳಾಗಲಿ, ಸಾರಿಗೆ ಸಚಿವರಾಗಲಿ, ಮಾನ್ಯ ವ್ಯವಸ್ಥಾಪಕರಾಗಲಿ ಯಾವುದೇ ರೀತಿ ಮಾತುಕತೆ ಕರೀತಾ ಇಲ್ಲ. ಇವರು ಜಂಟಿ ಸಂಘಟನೆಯವರು ಏನೋ ಒಂದು ಪತ್ರ ಕಳಿಸಿದ್ರು, ಅದಕ್ಕೆ ಯಾವುದೇ ರೀತಿ ಉತ್ತರಗಳಿಲ್ಲ ಅನ್ನುವಂಥದ್ದು ಎದ್ದು ಕಾಣಿಸ್ತಾ ಇದೆ. ಇದನ್ನೆಲ್ಲ ನೋಡಿದ್ರೆ ಸರ್ಕಾರ ಈಗ ಮಾತುಕತೆಗೆ ಆಹ್ವಾನಿಸುವಂಥದ್ದು ಕಾಣಿಸ್ತಾ ಇಲ್ಲ. ಯಾಕೆ ಅಂತಂದರೆ ಇಲ್ಲಿ ಗೊಂದಲ ಆಗ್ತಾ ಇದೆ. ಒಂದು ಏನು ಜಂಟಿ ಸಂಘಟನೆ ಏನಿದೆ, ಒಂದು ಕ್ಷೇಮಾಭಿವೃದ್ಧಿ ಸಂಘ, ಅಧಿಕಾರಿಗಳ ಕ್ಷೇಮಾಭಿವೃದ್ಧಿ ಸಂಘ ಅಂತ ಏನೋ ಒಂದು ಉಟ್ಕೊಂಡಿದೆ, ಮತ್ತು ಏನು ಕೂಟ ಸಂಘಟನೆಯ ಒಕ್ಕೂಟ ಅಂತ ಹೇಳ್ತಾರೆ, ಆ ಒಕ್ಕೂಟ ಸಂಘಟನೆಗಳು ಒಂದು, ಇವೆಲ್ಲ ಒಗ್ಗಟ್ಟಾಗಿ ಇಲ್ದಲೇ ಇರೋದ್ರಿಂದ ಇವತ್ತು ಇಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಸರ್ಕಾರ ಇಲ್ಲ ಅಂದಿದ್ರೆ ಇಷ್ಟೊತ್ತು ಕಾಲೇ ಮಾತುಕತೆ ಕರೆದು ಯಾವುದೋ ಒಂದು ರೀತಿಲಿ ಚರ್ಚೆ ಆಗ್ತಾ ಇತ್ತು. ಆದರೆ ಮಾತುಕತೆಗೆ ಕರೀತಾ ಇಲ್ಲ ಸರ್ಕಾರ, ಸಾರಿಗೆ ಸಚಿವರು ಮಾತುಕತೆಗೆ ಕರೀತಾ ಇಲ್ಲ ಅಂತಂದರೆ ನೀವು ಅರ್ಥ ಮಾಡ್ಕೊಳ್ಳಿ. ನಾನು ಇವತ್ತು ಏನು ಹೇಳ್ತೀನಿ ಅಂತಂದರೆ, ಮಾನ್ಯ ಅನಂತ್ ಸುಬ್ರಾವ್ ಅವರೇ, ನೀವು ಹಿರಿಯರಿದ್ದೀರಿ, ನೀವು ಈಗಲಾದರೂ ನೀವು ಮತ್ತು ಏನು ಈಗ ಏನು ಸಂಘಟನೆಗಳಿದ್ದಾವೆ, ನೀವೆಲ್ಲ ಒಗ್ಗೂಡಿ ಒಗ್ಗಟ್ಟಾಗಿ ಹೋರಾಟ ಮಾಡಿದ್ರೆ ಮಾತ್ರ ನಮಗೆ ನ್ಯಾಯ ಸಿಗುವಂಥದ್ದು. ಇಲ್ಲ ಅಂದರೆ ಇದೇ ಪರಿಸ್ಥಿತಿಲಿ ನೌಕರರು ಮುಂದುವರಿಬೇಕಾಗುತ್ತೆ. ತುಂಬ ಕಷ್ಟದಲ್ಲಿ ಜೀವನ ಮಾಡ್ತಾ ಇದ್ದಾರೆ, ಅರ್ಥ ಮಾಡ್ಕೊಳ್ಳಿ. ಈಗ ಹಿಂದೆ ಎಪಿಸೋಡ್ಗಳು ಮಾಡಿದ್ದೆ ಮಾನ್ಯ ಅನಂತ್ ಸುಬ್ರಾವ್ ಅವರೇ, ಇನ್ನೂ ಹಲವಾರು ವಿಚಾರಗಳಿವೆ, ಮುಂದಿನ ದಿನದಲ್ಲಿ ಅವೆಲ್ಲ ತಿಳಿಸ್ತೀನಿ. ಈಗ ಸದ್ಯಕ್ಕೆ ತಡೆ ಹಿಡ್ದಿದ್ದೀನಿ. ಯಾಕೆ ಅಂತಂದರೆ ನೌಕರರು ಇವತ್ತು ಭಾಳ ಕಷ್ಟದಲ್ಲಿ ಜೀವನ ಮಾಡ್ತಾ ಇದ್ದಾರೆ, ಬೆಲೆ ಗಗನಕ್ಕೆ ಹೋಗ್ತಾ ಇದೆ, ಕಮ್ಮಿ ಸಂಬಳದಲ್ಲಿ ಕಮ್ಮಿ ವೇತನದಲ್ಲಿ ದುಡಿತಾ ಇದ್ದಾರೆ. ನೀವು ಅರ್ಥ ಮಾಡ್ಕೊಳ್ಳಿ, ನೀವು ಸಂಘಟನೆಗಳು ಕಟ್ಟಿರೋದು ನೌಕರರ ಹಿತಕ್ಕಾಗಿ. ಆದರೆ ನೀವು ನೌಕರ ಹಿತ ಕಾಯ್ತಾ ಇಲ್ಲ. ಯಾವುದೇ ಸಂಘಟನೆಗಳಾಗಲಿ ನೌಕರ ಹಿತ ಕಾಯ್ತಾ ಇಲ್ಲ.
ಯಾಕೆ ಸಂಘಟನೆಗಳು ಬೇಕು ಹಂಗಿದ್ರೆ? ನೌಕರ ಹಿತ ಕಾಯ್ದಲ್ಲೇ ಇದ್ದರೆ ದಯಮಾಡಿ ನಾನು ನಿಮ್ಮನ್ನ ಕೇಳ್ಕೊಳ್ಳೋದಿಷ್ಟೇ, ಈಗಲಾದರೂ ಒಗ್ಗೂಡಿ ಒಂದು ತೀರ್ಮಾನಕ್ಕೆ ಬನ್ನಿ. ಹಿಂದೆ ಹಿಂದೆ ವಿಡಿಯೋದಲ್ಲೂ ಕೂಡ ಹೇಳಿದ್ದೀನಿ ನಾನು, ಈಗಲೂ ಮತ್ತೆ ಅದನ್ನೇ ಹೇಳ್ತಾ ಇದ್ದೀನಿ. ನೀವೆಲ್ಲ ಒಗ್ಗೂಡಿದ್ರೆ ಮಾತ್ರ ಸರ್ಕಾರ ಯಾವುದೇ ಫಲಿತಾಂಶ ಕೊಡಲಿಕ್ಕೆ ಸಾಧ್ಯ ಆಗುತ್ತೆ. ಇಲ್ಲ ಅಂದರೆ ಹಿಂಗೆ ಆಟ ಆಡ್ತಾ ಇರ್ತಾರೆ. ಈಗ ಒಂದು ಕಡೆ ಹೇಳ್ತಾರೆ, ಮಾನ್ಯ ಕೂಟದ ಚಂದ್ರ ಅವರು ಹೇಳ್ತಾರೆ, ಬಜೆಟ್ನಲ್ಲಿ ಎಲ್ಲ ಆಗೋಯ್ತದೆ, ನೀವು ಯಾರು ಏನು ಯೋಚನೆ ಮಾಡಬೇಡಿ ಅನ್ನುವಂಥ ರೀತಿಲಿ. ಮಾನ್ಯ ಚಂದ್ರು ಅವರೇ, ನಾನು ಕೇಳೋದಿಷ್ಟೇ, ನೌಕರರು ಕಾಯ್ತಾ ಇದ್ದಾರೆ. ನೀವು ಏನು ಆಶ್ವಾಸನೆ ಕೊಟ್ಟಿದ್ದೀರಿ ಇಲ್ಲಿ ತನಕ ಬರೀ ಆಶ್ವಾಸನೆಯಾಗಿ ಉಳಿತಾ ಇದೆ. ಈಗೇನಾದ್ರೂ ಬಜೆಟ್ನಲ್ಲಿ ಯಾವುದೇ ರೀತಿ ಸರ್ಕಾರ ನಮ್ಮ ನೌಕರಿಗೆ ಏನು ವೇತನ ಸರಿಸಮಾನವೇನ ಕೊಡಬೇಕಾ ಬಿಡಬೇಕಾ ಅನ್ನುವಂಥ ವಿಚಾರದಲ್ಲಿ ಅವರ ಪ್ರಣಾಳಿಕೆಯಲ್ಲಿ ಏನಿದೆ ಅದನ್ನು ಕೊಡಬೇಕಾ ಬಿಡಬೇಕಾ ಅನ್ನೋದನ್ನ ಏನಾದರೂ ಏನೂ ಮಾಡಲಿಲ್ಲ ಅಂದರೆ ನೌಕರರು ನಿಮ್ಮ ಒಕ್ಕೂಟನೇ ಆಗಲಿ, ಜಂಟಿ ಸಂಘಟನೆ ಆಗಲಿ, ಇನ್ಯಾವುದೋ ಅಧಿಕಾರಿಗಳ ಕ್ಷೇಮಾಭಿವೃದ್ಧಿ ಸಂಘಗಳಾಗಲಿ, ಎಲ್ಲರಿಗೂ ತಕ್ಕ ಪಾಠ ಕಲಿಸ್ತಾರೆ. ಭಾಳ ಸೂಕ್ಷ್ಮತೆಯಿಂದ ಕಾಯ್ತಾ ಇದ್ದಾರೆ, ನಿಮಗೆ ಭಾಳ ಸೂಕ್ಷ್ಮತೆಯಿಂದ ಕಾಯ್ತಾ ಇದ್ದಾರೆ. ನೀವು ಮೊನ್ನೆ ಕೂಡ ಒಂದು ವಿಡಿಯೋ ಮಾಡಿ ಹೇಳಿದಿರಿ, ನಾನು ಮೈಸೂರು ಚುನಾವಣೆಗೆ ಎಲ್ಲ ಕಡೆ ಬರಲಿಕ್ಕೆ ಆಗಲ್ಲ, ನನಗೆ ಬಜೆಟ್ನಲ್ಲಿ ಏನು ಸಾರಿಗೆ ನೌಕರಿಗೆ ಸರಿಸಮಾನ ವೇತನ ಕೊಡಬೇಕಾಗಿದೆ, ಅದಕ್ಕೆ ನಾನು ಅಲ್ಲಿ ಸಚಿವರ ಹತ್ರ ಮಾತಾಡ್ತಾ ಇದ್ದೀನಿ, ಅಲ್ಲಿ ನಾನು ಒತ್ತು ಕೊಟ್ಟಿದ್ದೀನಿ ಜಾಸ್ತಿ ಅಂತ ಹೇಳ್ತಾ ಇದ್ದೀರಲ್ಲ. ಈ ಬಜೆಟ್ನಲ್ಲಿ ಏನಾದರೂ ನೌಕರಿಗೆ ಒಳ್ಳೆ ರೀತಿ ಒಳ್ಳೆಯ ವಿಚಾರ ಬರಲಿಲ್ಲ ಅಂದರೆ ನಿಮ್ಮನ್ನೇ ಅಲ್ಲ, ಯಾವುದೇ ಸಂಘಟನೆಗಳಾಗಲಿ ಅವ್ರು ಏನು ನೌಕರು ಏನು ಮಾಡಬೇಕು, ಯಾವ ರೀತಿ ಮಾಡಬೇಕು ಅನ್ನೋದನ್ನು ಕಾಯ್ತಾ ಇದ್ದಾರೆ. ನಿಮ್ಮನ್ನೆಲ್ಲ ಮುಂದೆ ಹೆಂಗೆ ಮಾಡ್ತಾರೆ ಅಂತಂದರೆ, ಸಾರಿಗೆ ಸಂಸ್ಥೆ ಬಚಾವೋ, ಸಂಘಟನೆಗಳು ಹಟಾವೋ ಅನ್ನೋ ರೀತಿಲಿ ಹೇಳ್ತಾರೆ. ಇದು ಎಚ್ಚರಿಕೆ ಗಂಟೆ, ತಿಳ್ಕೊಳ್ಳಿ. ಮಾನ್ಯ ಚಂದ್ರು ಅವರೇ, ಮಾನ್ಯ ಅನಂತ್ ಸುಬ್ರಾವ್ ಅವರೇ, ನಿಮ್ಗೆಲ್ಲರಿಗೂ ಏನು ಎಷ್ಟು ಸಂಘಟನೆ ಇದ್ದಾವೆ ಅಷ್ಟೆಲ್ಲ ಒಗ್ಗೂಡಿ, ಯಾವುದೇ ಸಮುದಾಯ ಸಂಘಟನೆಗಳಿರಲಿ ಎಲ್ಲರೂ ಸೇರಿ ಒಂದು ವೇದಿಕೆ ಮಾಡಿಕೊಂಡು ನೀವು ಹೋಗಲಿಲ್ಲ ಅಂತಂದರೆ ನೌಕರರೇ ಒಂದು ವೇದಿಕೆ ಮಾಡಬೇಕಾಗುತ್ತೆ. ಅದಕ್ಕೆ ನಾನೇ ಒತ್ತು ಕೊಡ್ತೀನಿ. ಆ ವೇದಿಕೆಗೆ ಏನು ಬಜೆಟ್ನಲ್ಲಿ ಕಾಯ್ತಾ ಇರ್ತೀವಿ, ಬಜೆಟ್ ಗಂಟ ಅಲ್ಲೇನು ಆಗಲಿಲ್ಲ ತೀರ್ಮಾನ ಅಂದರೆ ಅಷ್ಟರೊಳಗಡೆ ಆದರೂ ನೀವು ಒಗ್ಗೂಡಿ ಒಂದು ವೇದಿಕೆಗೆ ಬಂದು ನೌಕರಿಗೆ ನ್ಯಾಯ ಕೊಡಿಸ್ಲಿಲ್ಲ ಅಂದರೆ ಇದಕ್ಕೆ ನಾನೇ ಮುಂದಾಳತ್ವ ವಹಿಸ್ಕೋಬೇಕಾಗುತ್ತೆ. ಒಂದು ವೇದಿಕೆ ಸಿದ್ಧ ನಾವೇ ಮಾಡಬೇಕಾಗುತ್ತೆ. ಅಲ್ಲಿಗೆ ಎಲ್ಲರನ್ನೂ ಕರಿತೀವಿ. ನಿಮಗೆ ತಕ್ಕ ಪಾಠ ಕಲಿಸ್ಲಿಲ್ಲ, ನೋಡಿ, ಈ ಸಾರಿಗೆ ನೌಕರರು ನಿಮಗೆ ತಕ್ಕ ಪಾಠ ಕಲಿಸ್ತಿಲ್ಲ, ಆಮೇಲೆ ಮಾತಾಡಿ. ದಯಮಾಡಿ ಮತ್ತೊಮ್ಮೆ ನಾನು ಎಲ್ಲ ಸಂಘಟನೆಗಳಿಗೂ ನಾನು ಕೇಳ್ಕೊಳ್ಳೋದಿಷ್ಟೇ, ನೀವೆಲ್ಲ ಒಗ್ಗೂಡಿ ಸರ್ಕಾರ ಏನಾದ್ರೂ ಬಜೆಟ್ನಲ್ಲಿ ನಮಗೇನಾದರೂ ಒಳ್ಳೆಯ ವ್ಯವಸ್ಥೆ ಮಾಡಲಿಲ್ಲ ಅಂದರೆ ನೀವು ಒಂದು ವೇದಿಕೆ ಸಿದ್ಧ ಮಾಡಿಕೊಂಡು ನೀವು ಮುನ್ನುಗ್ಗಿ ನೌಕರಿಗೆ ನ್ಯಾಯ ಕೊಡಿಸ್ಲಿಲ್ಲ ಅಂದರೆ ನಾನೇ ಮುಂದಾಳತ್ವ ವಹಿಸ್ಕೊಂಡು ಒಂದು ವೇದಿಕೆ ಮಾಡಿ ಎಲ್ಲರನ್ನೂ ಕರಿಬೇಕಾಗುತ್ತೆ. ಅಲ್ಲಿಗೆ ನೀವು ಬರಲೇಬೇಕಾಗುತ್ತೆ. ಬರಲಿಲ್ಲ ಅಂದರೆ ನೀವು ಇನ್ನು ಸಂಘಟನೆಗಳು ನಿಮ್ಮ ಲಾಯಕ್ಕಲ್ಲ, ನೀವು ಮುಖಂಡರು ಲಾಯಕ್ಕಲ್ಲ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ದಯಮಾಡಿ ಈಗಲಾದರೂ ಎಚ್ಚೆತ್ಕೊಂಡು ಸರ್ಕಾರ ಏನು ನಮ್ಮ ಅವರು ಆಡಳಿತ ಮಾಡಲಿಕ್ಕೆ ನಮ್ಮ ಒಡೆದಾಳ ನೀತಿ ಮಾಡ್ತಾ ಇದ್ದಾರೆ. ನೀವು ಅರ್ಥ ಮಾಡ್ಕೊಳ್ಳಿ, ನೀವು ಕಟ್ಟಿರೋದು ನೌಕರ ಹಿತಕ್ಕಾಗಿ ಸಂಘಟನೆ. ನಿಮ್ಮ ಪ್ರತಿಷ್ಠೆ ಏನೇ ಇದ್ರು ನಿಮ್ಮ ಆಫೀಸಲ್ಲಿ ಇಟ್ಕೊಳ್ಳಿ, ನಿಮ್ಮ ಸಿದ್ಧಾಂತಗಳು ನೀನು ಆಫೀಸಲ್ಲಿ ಇಟ್ಕೊಳ್ಳಿ. ಆದರೆ ನೌಕರ ಹಿತ ಕಾಯೋರು ನೀವು. ಬೇರೆ ರಾಜ್ಯದಲ್ಲಿ ನೋಡ್ರಿ, ಮಹಾರಾಷ್ಟ್ರದಲ್ಲಿರ್ಬೋದು, ಈಗ ಮಹಾರಾಷ್ಟ್ರದಲ್ಲಿ ಒಳ್ಳೆ ವೇತನ ಆಯಿತು, ಹೆಂಗಾಯ್ತು? ಅರ್ಧಕ್ಕರ್ಧ ಗಾಡಿ ಓಡಿದ್ರು, ಅರ್ಧಕ್ಕರ್ಧ ನಿಲ್ಲಿಸಿದ್ರು, ಅಲ್ಲಿ ಸಂಘಟನೆಗಳೆಲ್ಲ ಒಗ್ಗೂಡಿದ್ರು. ಕೇರಳದಲ್ಲಿರ್ಬೋದು, ತಮಿಳ್ನಾಡಲ್ಲಿರ್ಬೋದು, ಆಂಧ್ರದಲ್ಲಿರ್ಬೋದು, ತೆಲಂಗಾಣದಲ್ಲಿ, ಅಲ್ಲಿ ಇಲ್ಲಿಗಿಂತ ಜಾಸ್ತಿ ಇವೆ ಸಂಘಟನೆಗಳು. ಅವರು ನೌಕರ ಹಿತಕ್ಕಾಗಿ ಒಗ್ಗೂಡ್ತಾರೆ. ನಿಮ್ಮ ಪ್ರತಿಷ್ಠೆಗಳು ಬಿಡ್ರಿ, ಅವನ ಹೆಸರು ಬರ್ತದೆ ಅಂತ ನೀವು, ನಿಮ್ಮ ಹೆಸರು ಬರ್ತದೆ ಅಂತ ಅವನು, ಅವ್ನು ಕರೆದ್ರೆ ನೀವು ಬರಲ್ಲ, ನಿಮ್ಮ ಕರೆದ್ರೆ ಅವ್ನು ಬರಲ್ಲ. ಇದೇನ್ರಿ ಇದು? ಏನು ನಿಮ್ಮ ಕೆಲಸ? ನೋಡಿ, ನೌಕರರು ಭಾಳ ಗಂಭೀರತೆಯಿಂದ ಕಾಯ್ತಾ ಇದ್ದಾರೆ, ಅರ್ಥ ಮಾಡ್ಕೊಳ್ಳಿ. ನೀವೇನಾದರೂ ಬಜೆಟ್ನೊಳಗಡೆ ಒಗ್ಗೂಡಿ ನೀವು ಏನಾದ್ರು ಒಳ್ಳೆ ನಿರ್ಧಾರ ತಗೊಂಡು ಸರ್ಕಾರದ ಮೇಲೆ ಒತ್ತಡ ಇರಲಿಲ್ಲ ಅಂದರೆ ಮುಂದಿನ ದಿನಮಾನಗಳಲ್ಲಿ ನಾನೇ ಮುಂದೆ ನಿಂತು ಎಲ್ಲ ಒಂದು ವೇದಿಕೆ ಮಾಡಿ ನಿಮ್ಮನ್ನು ಕರೆದು ಒಗ್ಗೂಡಿಸ್ಬೇಕಾಗುವಂಥ ಪರಿಸ್ಥಿತಿ ಬರುತ್ತೆ. ಆಗಲೂ ಮಾಡಲಿಲ್ಲ ಅಂದರೆ ನಿಮ್ಮನ್ನು, ಅದೇ ಹೇಳಿದ್ನಲ್ಲ, ಸಂಸ್ಥೆಗಳು ಬಚಾವೋ ಸಂಘಟನೆಗಳು ಹಟಾವೋ ಅನ್ಬೇಕಾಗುತ್ತೆ. ಅದರಿಂದ ನೀವೆಲ್ಲ ಬಂದು ಸೇರಿ ಒಳ್ಳೆ ನೌಕರಿಗೆ ಒಳ್ಳೆ ಭವಿಷ್ಯಕ್ಕೆ ಒಂದು ಉತ್ತಮವಾದಂಥ ವೇತನನ ಕೊಡಿಸ್ತೀರಿ ಅಂತೇಳಿ ನಾನು ನಂಬಿದ್ದೀನಿ. ಈಗೇನು ನೌಕರರ ಏನು ಬಾಯಿಲಿದೆ ಅದನ್ನು ನೀವೆಲ್ಲ ಕೊಡಿಸ್ಬೇಕಾಗಿದೆ. ಇವತ್ತು ನೌಕರು ಕೇಳ್ತಾ ಇರೋದನ್ನ ಕೊಡಿಸ್ರಿ. ಸುಮ್ಮನೆ ಅನಾವಶ್ಯಕವಾಗಿ ನೀವು ನೀವೇ ಟೀಕೆ ಮಾಡಿಕೊಂಡು ಅವನ ಮೇಲೆ ಇವನು, ಇವನ ಮೇಲೆ ಅವನು, ಅದರಲ್ಲಂತೂ ವಾಟ್ಸಪ್ನಲ್ಲಂತೂ ಸಿಕ್ಕಾಬಟ್ಟೆ ಕಾಲೆಳೀತಾ ಇದ್ದೀರಿ. ಪ್ರಯೋಜನ ಏನ್ರಿ? ಅವ್ರಿವ್ರ ಕಾಲೆಳೆದು ಪ್ರಯೋಜನ ಏನು? ದಯಮಾಡಿ ಅವ್ರಿವ್ರ ಕಾಲು ಎಳೆದನ್ನು ಬಿಟ್ಟು ನಾವೆಲ್ಲ ಸೇರಿ ಏನು ಮಾಡಬೇಕು ಅನ್ನೋ ತೀರ್ಮಾನ ಮಾಡಿಕೊಂಡು ನೌಕರಿಗೆ ನ್ಯಾಯ ಕೊಡಿಸ್ಬೇಕಾಗಿದೆ. ದಯಮಾಡಿ ಆತ್ಮಹತ್ಯೆ ದಾರಿ ಹಿಡ್ದಿದ್ದಾರೆ. ಹಲವಾರು ಡಿಪೋಗಳಲ್ಲಿ ಹಲವಾರು ರೀತಿ ಕಿರುಕುಳಗಳಿವೆ, ಅವನ್ನೆಲ್ಲ ಸಹಿಸ್ಕೊಂಡಿದ್ದಾರೆ. ಯಾಕೆಂದರೆ ಇವತ್ತು ನಮ್ಗೆ ಏನೋ ಒಂದು ಒಳ್ಳೇದು ಮಾಡ್ತಾರೆ ಅಂತ ಹೇಳಿ ಅವೇನು ಮಾಡಿಲ್ಲ ಅಂತ ಬಜೆಟಲ್ಲಿ ಏನೂ ಆಗಿಲ್ಲ ಅಂದರೆ ನಿಮ್ಮೆಲ್ಲರಿಗೂ ಸೇರಿಸಿ ಒಳ್ಳೆ ತಕ್ಕ ಪಾಠ ಕಲಿಸ್ಬೇಕಾಗುತ್ತೆ ಅಂತೇಳಿ ನನ್ನ ಮಾತಾ ಇಲ್ಲಿಗೆ ಮುಗಿಸ್ತೀನಿ ಬಂಧುಗಳೇ. ನಮಸ್ಕಾರ.